ವಾರ್ತೆಯ ಮುಖ್ಯಾಂಶಗಳು.
ಅಮೆರಿಕದ ಶಾಸಕಾಂಗ ಶೃಂಗಸಭೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಭಾಗಿ. ಮನೆಯ ಹಿತ್ತಲಿನಲ್ಲಿ ಕಾಣಿಸಿಕೊಳ್ಳುವ ಅಣಬೆ. ದೇವರ ಅನುಗ್ರಹ ಮತ್ತು ಹಿಂದಿನ ಪುಣ್ಯದಿಂದ ಮಾನವ ಶರೀರ ನಮಗೆ ಬಂದಿದೆ: ಸ್ವರ್ಣವಲ್ಲಿ ಶ್ರೀ. ಸಮುದ್ರದಲ್ಲಿ ಅಲೆಗಳ ತೊಡಕು, ಸಿಗದ ಶಿಕಾರಿ, ವಾಪಸ್ ಮರಳುವ ಬೋಟ್‌ಗಳು. ಶಿರಸಿಗೂ ಬಿಸಿ ತಟ್ಟಿದ ಸಾರಿಗೆ ನೌಕರರ ಮುಷ್ಕರ, ಬಸ್ಸಿಲ್ಲದೆ ಪರದಾಡಿದ ಪ್ರಯಾಣಿಕರು. ರಾಜ್ಯದಾದ್ಯಂತ ಸಾರಿಗೆ ನೌಕರರ ಮುಷ್ಕರಕ್ಕೆ ತಡೆ ನೀಡಿದ್ದ ಮಧ್ಯಂತರ ಆದೇಶವನ್ನು 2 ದಿನ ವಿಸ್ತರಿಸಿದ ನ್ಯಾಯಾಲಯ. ಅತಿ ಹೆಚ್ಚು ಅವಧಿಗೆ ಗೃಹ ಸಚಿವರಾಗಿ ಅಮಿತ್ ಶಾ ದಾಖಲೆ: ರೂಪಾಲಿ ನಾಯ್ಕ ಅಭಿನಂದನೆ. ನಿಧನ ವಾರ್ತೆ. ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ವೀರಭದ್ರ ದೇವರಿಗೆ ರುದ್ರಾಭಿಷೇಕ. ಬಳಕೆಯ ಆಧಾರದ ಮೇಲೆ ನೀರಿನ ಕರ ಸಂಗ್ರಹಿಸಿ: ಸಿಇಒ ದಿಲೀಷ್ ಶಶಿ. ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ನೇತೃತ್ವದಲ್ಲಿ ರಾಜ್ಯದಿಂದ ಆಯ್ಕೆಯಾದ 12 ಶಾಸಕರ ತಂಡ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದಾರೆ. ಇದರ ಉದ್ದೇಶ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನು ಬಲಪಡಿಸುವ ಮತ್ತು ಉತ್ತಮ ಆಡಳಿತ ಪದ್ಧತಿಗಳನ್ನು ವಿನಿಮಯ ಮಾಡಿಕೊಳ್ಳುವ ಮಹತ್ವವಾದ ಉದ್ದೇಶದಿಂದ ಅಮೆರಿಕದ ಬೋಸ್ಟನ್ ನಗರದಲ್ಲಿ ನಡೆಯಲಿರುವ 50ನೇ ಅಂತಾರಾಷ್ಟ್ರೀಯ ರಾಜ್ಯ ಶಾಸಕಾಂಗಗಳ ಶೃಂಗಸಭೆ ಆರಂಭಗೊಂಡಿದೆ. ಇದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ 12 ಜನ ಶಾಸಕರ ತಂಡ ಆಯ್ಕೆಯಾಗಿದ್ದು, ಅದರಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಕೂಡ ಒಬ್ಬರಾಗಿ ಅಮೆರಿಕಕ್ಕೆ ತೆರಳಿ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಈ ಶೃಂಗಸಭೆಯು ಆಗಸ್ಟ್ 4ರಿಂದ ಆಗಸ್ಟ್ 6ರವರೆಗೆ ನಡೆಯುವ ಈ ಪ್ರತಿಷ್ಠಿತ ಶೃಂಗಸಭೆಯಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅವರ ಜೊತೆಗೆ ಭಾರತದ ಸಂಸದರು, ವಿವಿಧ ರಾಜ್ಯಗಳು ಸಚಿವರು, ಶಾಸಕರು, ರಾಜಕೀಯ ತಜ್ಞರು ಹಾಗೂ ನೀತಿ ನಿರೂಪಕರು ಪಾಲ್ಗೊಂಡಿದ್ದಾರೆ. ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರ ನೇತೃತ್ವದಲ್ಲಿ ರಾಜ್ಯದ ತಂಡವು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ ಅವರು ವಿದೇಶದಲ್ಲಿದ್ದಾರೆ. ಶ್ರೀ ಮಾರಿಕಾಂಬಾ ಗ್ಯಾಸ್ ಏಜೆನ್ಸಿ 10ನೇ ವರ್ಷದ ಸಂಭ್ರಮಾಚರಣೆ. ನಮ್ಮ ಅಂಗಡಿಯು ಗ್ರಾಹಕರ ಹಿತೈಷಿಗಳ ಸಹಕಾರದಿಂದ ಇಂದು ಯಶಸ್ವಿಯಾಗಿ 10 ವರ್ಷ ಪೂರೈಸಿ 11ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸುತ್ತಾ ಮುಂದೆಯೂ ಸಹ ಹೆಚ್ಚಿನ ರೀತಿಯಲ್ಲಿ ಸಹಕರಿಸಬೇಕಾಗಿ ಕೋರುತ್ತೇವೆ. ಶುಭ ಕೋರುವವರು ಶಶಿಕಾಂತ್ ದತ್ತಾತ್ರೇಯ ಪಂಡಿತ್, ಅಭಿಜಿತ್ ಶ್ರೀಕಾಂತ್ ಪಂಡಿತ್, ಅಜಯ್ ಶ್ರೀಕಾಂತ್ ಪಂಡಿತ್, ನಾಗರಾಜ್ ಶಾನ್ಬಾಗ್, ಡಿಎಸ್ ಪಂಡಿತ್ ಹಾಗೂ ಕುಟುಂಬ ವರ್ಗ ಮತ್ತು ಎಚ್ಪಿಸಿಎಲ್ನ ಸಿಬ್ಬಂದಿ ವರ್ಗ.
Shri Marikamba gas agency, TSS ಆಸ್ಪತ್ರೆ ಎದುರು, ಆದರ್ಶ ನಗರ, ಶಿರಸಿ. ಫೋನ್ ನಂಬರ್ 08384233489 ಹಾಗೂ 9916819746. 10ನೇ ವರ್ಷದ ಸಂಭ್ರಮಾಚರಣೆಯ ಪ್ರಯುಕ್ತ ಬಟರ್ಫ್ಲೈ ಸ್ಟೌವ್ 2600 ರೂಪಾಯಿ ಮೌಲ್ಯದ ಬಟರ್ಫ್ಲೈ ಸ್ಟೌವ್ ಕೇವಲ 2199ಕ್ಕೆ ಸಿಗುತ್ತಿದೆ. 1.5 ಮೀಟರ್ನ ಪೈಪ್ ಮತ್ತು ಲೈಟರ್ ಉಚಿತವಾಗಿ. ಈ ಕೊಡುಗೆ ಆಗಸ್ಟ್ 4ರಿಂದ ಆಗಸ್ಟ್ 9ರವರೆಗೆ ಮಾತ್ರ. ಅಂಕೋಲಾ ತಾಲೂಕಿನ ಅರಣ್ಯ ಭಾಗದಲ್ಲಿ ಮಾತ್ರವಲ್ಲದೆ ಮನೆಯ ಹಿತ್ತಲಿನಲ್ಲಿಯೂ ಅಣಬೆಗಳು ಕಾಣಿಸಿಕೊಳ್ಳುತ್ತಿದ್ದು, ಅದನ್ನು ಖುಷಿಯಿಂದಲೇ ತೆಗೆದು ವಿವಿಧ ಖಾದ್ಯಗಳನ್ನು ಮಾಡಿ ಸವಿಯುತ್ತಿದ್ದಾರೆ. ಮನೆ ಹಿತ್ತಲಲ್ಲಿ ಗೊಬ್ಬು ಮಣ್ಣಿನಲ್ಲಿ ಇಂತಹ ಅಣಬೆಗಳು ಕಂಡುಬರುತ್ತಿವೆ. ಕೆಲವು ಅರಣ್ಯ ಪ್ರದೇಶದಲ್ಲಿ ಸಿಗುವ ಅಣಬೆಗಳನ್ನು ಸ್ಥಳೀಯರು ತೆಗೆದುಕೊಂಡು ಬಂದು ಒಂದು ಅಣಬೆಗೆ 6 ರೂಪಾಯಿನಂತೆ ಮಾರಾಟ ಮಾಡುತ್ತಿರುವುದು ಕಂಡುಬರುತ್ತಿದೆ. ಇದು ಒಂದು ರೀತಿಯ ವಿಸ್ಮಯಕಾರಿಯಾಗಿದ್ದು, ಎಲ್ಲಿ ಜನ್ಮ ತಾಳುತ್ತದೆ ಎಂದು ತಿಳಿಯುವುದಿಲ್ಲ. ಕೆಲವೊಂದು ಮನೆಯ ಹಿತ್ತಲಲ್ಲಿ 5 ಅಥವಾ 10 ವರ್ಷಕ್ಕೊಮ್ಮೆ ಕಂಡುಬರುವುದುಂಟು. ಇದು ಹೇಗೆ ಜನ್ಮ ತಾಳುತ್ತದೆ ಎನ್ನುವುದು ಕೂಡ ಮನೆಯವರಿಗೆ ತಿಳಿಯುತ್ತಿಲ್ಲ. ಹೀಗಾಗಿ ಇಂತಹ ಅಣಬೆಗಳು ಬಹು ವರ್ಷಗಳ ನಂತರ ಕಾಣಿಸಿಕೊಂಡಾಗ ಇದು ಸೇವನೆಗೆ ಅರ್ಹವಾದದ್ದಾ ಎಂದು ಇತರರಿಗೆ ತೋರಿಸಬೇಕಾದ ಪರಿಸ್ಥಿತಿಯು ಉಂಟಾಗುತ್ತದೆ. ಮಳೆಗಾಲದಲ್ಲಿ ಸಾಕಷ್ಟು ಅಣಬೆಗಳು ಆಕರ್ಷಕವಾಗಿ ಜನ್ಮ ತಾಳುತ್ತವೆ. ಆದರೆ ಅವುಗಳಲ್ಲಿ ಸೇವನೆಗೆ ಅನರ್ಹವಾದದ್ದು ಜಾಸ್ತಿ ಇರುತ್ತದೆ. ಹೀಗಾಗಿ ಬಹು ಅಪರೂಪಕ್ಕೆ ಕಂಡುಬಂದಂತೆ ಇತರರನ್ನು ವಿಚಾರಿಸಿ ನಂತರ ಖಾದ್ಯ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಮಠ ಶಿರಸಿ, ಶ್ರೀ ರಾಘವೇಂದ್ರ ಸೇವಾ ಸಮಿತಿ ರಿ ಶಿರಸಿ 354ನೇ ಆರಾಧನಾ ಮಹೋತ್ಸವ 2025ನೇ ಆಗಸ್ಟ್ 10 ರವಿವಾರ, 11 ಸೋಮವಾರ ಮತ್ತು 12 ಮಂಗಳವಾರದಂದು ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ನಡೆಯಲಿದೆ. ಧಾರ್ಮಿಕ ಕಾರ್ಯಕ್ರಮಗಳು: ಆಗಸ್ಟ್ 10 ರವಿವಾರ ಲಕ್ಷ್ಮೀ ನರಸಿಂಹ ಹವನ, ಆಗಸ್ಟ್ 11 ಸೋಮವಾರ ಪವಮಾನ ಹವನ, ಆಗಸ್ಟ್ 12 ಮಂಗಳವಾರ 21 ಕಾಯಿ ಗಣಹವನ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: 3 ದಿನಗಳ ಕಾಲ 26 ಭಜನಾ ಮಂಡಳಿಗಳಿಂದ ಭಜನೆ, ಶಿಶುವಿಹಾರದ ಮಕ್ಕಳಿಂದ ಕಾರ್ಯಕ್ರಮ, ಭರತನಾಟ್ಯ, ಪ್ರವಚನ. ಆರಾಧನೋತ್ಸವದ ಸಮಯದಲ್ಲಿ ನಡೆಯಲಿರುವ ಸೇವಾ ಕಾರ್ಯಕ್ರಮ: ಆರಾಧನಾ ಸೇವೆ, ಸರ್ವ ಸೇವೆ, ರಥೋತ್ಸವ, ಪಾದುಕಾ ಸೇವೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಸಹಿತ ತುಳಸಿ ಅರ್ಚನೆ, ಹಸ್ತೋದಕ. ದಿನಾಂಕ 11 ರವಿವಾರದಂದು ಸಾರ್ವಜನಿಕ ಅನ್ನ ಸಂತರ್ಪಣೆ. ಈ ಉತ್ಸವದಲ್ಲಿ ಭಕ್ತಾದಿಗಳು ಸಕ್ರಿಯವಾಗಿ ಪಾಲ್ಗೊಂಡು ಶ್ರೀರಾಯರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಅಧ್ಯಕ್ಷರು ಹಾಗೂ ಸದಸ್ಯರು, ಶ್ರೀ ರಾಘವೇಂದ್ರ ಸೇವಾ ಸಮಿತಿ, ಶಿರಸಿ.
ದೇವರ ಅನುಗ್ರಹದಿಂದ ಮತ್ತು ಹಿಂದಿನ ಪುಣ್ಯದಿಂದ ಮಾನವ ಶರೀರ ನಮಗೆ ಬಂದಿದೆ. ಈ ಮಾನವ ಶರೀರವನ್ನು ಸರಿಯಾಗಿ ಉತ್ತಮ ಸಾಧನೆಗೈಯಲು ಉಪಯೋಗಿಸಿಕೊಳ್ಳಿರಿ ಎಂದು ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಠಾಧೀಶರಾದ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನುಡಿದರು. ಅವರು ಚಾತುರ್ಮಾಸ್ಯ ನಿಮಿತ್ತ ಸೇವೆ ಸಲ್ಲಿಸಿದ ಇಸಲೂರು ಸೀಮಾ ಶಿಷ್ಯರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಮನುಷ್ಯ ಶರೀರವನ್ನು ಪಡೆಯಬೇಕಾದರೆ ಅನೇಕ ಪುಣ್ಯಗಳನ್ನು ಕೊಟ್ಟು ಪಡೆಯಬೇಕಾಗಿದೆ. ಮನುಷ್ಯ ಶರೀರ ಬಂದಿರುವುದು ಸಂಸಾರವೆಂಬ ಸಮುದ್ರವನ್ನು ಮಾನವ ಶರೀರವೆಂಬ ನೌಕೆಯಿಂದ ದಾಟುವುದಾಗಿದೆ ಎಂದರು. ಆದರೆ ಈ ಶರೀರವೆಂಬ ನೌಕೆ ಶಾಶ್ವತವಲ್ಲ, ತುಂಬ ಗಟ್ಟಿಯೂ ಅಲ್ಲ. ಎಷ್ಟು ಹೊತ್ತಿಗೆ ಹೇಗೆ ಬೀಳುತ್ತದೆ ಎಂಬುದು ಗೊತ್ತಾಗುವುದಿಲ್ಲ. ಆದ್ದರಿಂದ ಬೇಗ ನಿನ್ನ ಗುರಿಯನ್ನು ಸೇರಿಕೋ ಎಂಬ ಒಂದು ಶ್ಲೋಕವನ್ನು ವಿವರಿಸಿ ಹೇಳಿದರು. 80 ಲಕ್ಷಕ್ಕೂ ಹೆಚ್ಚು ಜೀವ ಪ್ರಭೇದಗಳು ಈ ಬ್ರಹ್ಮಾಂಡದಲ್ಲಿ ಇವೆ. ಆ ಎಲ್ಲ ಜೀವ ಪ್ರಕಾರಗಳಲ್ಲಿ ಮನುಷ್ಯನಿಗೆ ವಿಶೇಷ ಸ್ಥಾನವಿದೆ. ಉಳಿದ ಜೀವಿಗಳಿಗೆ ಆಧ್ಯಾತ್ಮ ಸಾಧನೆ ಸಾಧ್ಯತೆ ಇಲ್ಲ, ಮನುಷ್ಯನಿಗೆ ಮಾತ್ರ ಅದು ಸಾಧ್ಯ ಎಂದು ಹೇಳಿದರು. ಆಳ ಮೀನುಗಾರಿಕೆ ಆರಂಭಗೊಂಡಿದ್ದರೂ ಕೂಡ ಕಡಲ ಆರ್ಭಟದಿಂದಾಗಿ ಕೆಲವರು ದೂರ ತೆರಳಲು, ಮೀನುಗಾರಿಕೆಗೆ ತೆರಳಲು ಹಿಂಜರಿಯುವಂತಾಗಿದೆ. ಇನ್ನು ಕೆಲವರು ತೀರಾ ಆಳಕ್ಕೆ ಹೋದರೂ ಶಿಕಾರಿ ಸರಿಯಾಗಿ ಆಗದೇ ಇರುವುದರಿಂದ ವಾಪಸ್ ಮರಳುತ್ತಿದ್ದಾರೆ. ಜಿಲ್ಲಾಡಳಿತ ಕೂಡ ಅಲೆಗಳ ಮುನ್ಸೂಚನೆಯನ್ನು ಗಮನಿಸಿ ಮೀನುಗಾರಿಕೆಗೆ ಇಳಿಯಿರಿ ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದೆ. ಇಲ್ಲಿ ಪ್ರಮುಖವಾಗಿ ತದಡಿ ಬಂದರು ಬಹು ವರ್ಷಗಳಿಂದ ಚಟುವಟಿಕೆಗಳನ್ನು ನಡೆಸುತ್ತಲೇ ಬಂದ ಸ್ಥಳವಾಗಿದೆ. ಇಲ್ಲಿ ಸಾಕಷ್ಟು ಬೋಟ್ಗಳಿದ್ದು ಇದರಿಂದಾಗಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸ್ಥಳೀಯರಿಗೂ ಕೂಡ ಉದ್ಯೋಗಾವಕಾಶ ಲಭ್ಯವಾಗುತ್ತಿದ್ದು, ಹೋಟೆಲ್ ಉದ್ಯಮಗಳು ಕೂಡ ಬೆಳೆದು ನಿಂತಿವೆ. ಸಾಕಷ್ಟು ಬೋಟ್ಗಳು ಮೀನಿನ ಶಿಕಾರಿಗೆ ಇಳಿದರೂ ಕೂಡ ಸಣ್ಣ ಪ್ರಮಾಣದ ಮೀನು ಲಭ್ಯವಾಗುತ್ತಿದೆ. ಸಣ್ಣ ಪ್ರಮಾಣದ ಮೀನುಗಳಿಗೆ ಮಾರುಕಟ್ಟೆಯಲ್ಲಿ ಕೂಡ ಹೆಚ್ಚಿನ ಬೆಲೆ ಇಲ್ಲದಿರುವುದರಿಂದ ಕೆಲವು ಬೋಟ್ಗಳು ಬಂದರಿನಲ್ಲಿಯೇ ಠಿಕಾಣಿ ಹೂಡಿದೆ. ಹೀಗಾಗಿ ವ್ಯಾಪಾರ ವಹಿವಾಟು ಕೂಡ ಕಡಿಮೆಯಾದಂತಾಗಿದೆ. ರಾಜ್ಯದಾದ್ಯಂತ ಸಾರಿಗೆ ನೌಕರರು ಕೈಗೊಂಡಿರುವ ಮುಷ್ಕರಕ್ಕೆ ಶಿರಸಿಯಲ್ಲಿಯೂ ಬೆಳಗ್ಗೆ 6 ಗಂಟೆಯಿಂದಲೇ ಬಿಸಿ ತಟ್ಟಿದಂತೆ ಕಂಡುಬಂದಿತ್ತು. ನಗರದ ಹೊಸ ಬಸ್ ನಿಲ್ದಾಣ ಮತ್ತು ಕೇಂದ್ರ ಬಸ್ ನಿಲ್ದಾಣಗಳಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಲ್ಲದೆ ನೌಕರರು ಖಾಸಗಿ ವಾಹನದಲ್ಲಿ ದುಡ್ಡು ಕೊಟ್ಟು ಪ್ರಯಾಣ ಮಾಡಿದ ಪ್ರಯಾಣಿಕರು ಕೆಲವರು ವಿಧಿಯಿಲ್ಲದೆ ನಿಲ್ದಾಣದಲ್ಲಿಯೇ ಕುಳಿತುಕೊಂಡ ದೃಶ್ಯ ಕಂಡುಬಂದಿತ್ತು. ಕೆಲವು ಕಡೆಯಿಂದ ವಸತಿ ಬಸ್ ಮೇಲೆ ನಗರಕ್ಕೆ ಬಂದ ಪ್ರಯಾಣಿಕರನ್ನು ಮರಳಿ ಕಳಿಸಲು ಬೇರೆ ಬಸ್ ವ್ಯವಸ್ಥೆ ಮಾಡಲಾಗುತ್ತಿದ್ದು, ಒಟ್ಟಿನಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲದೆ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿಗಳು, ನೌಕರರು ಪರದಾಡುವ ಸ್ಥಿತಿ ಎದುರಾಗಿತ್ತು. ಉತ್ತರ ಕನ್ನಡ ವಿಭಾಗದಲ್ಲಿ ಬೆಳಗ್ಗೆಯಿಂದಲೇ ಶೇಕಡಾ 70ಕ್ಕೂ ಹೆಚ್ಚಿನ ಬಸ್ಸುಗಳನ್ನು ರಸ್ತೆಗಿಳಿದಿದ್ದ ಅಧಿಕಾರಿಗಳು ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡಲು ಯಶಸ್ವಿಯಾದರು. ಮುಷ್ಕರದ ಬಿಸಿ ಸಂಪೂರ್ಣವಾಗಿ ಪ್ರಯಾಣಿಕರಿಗೆ ತಟ್ಟಿದಂತೆ ವ್ಯವಸ್ಥೆ ಕಲ್ಪಿಸಿದರು. ಈಗ ರಾಜ್ಯದಾದ್ಯಂತ ಮುಷ್ಕರವನ್ನು ಕೈಬಿಡಲಾಗಿದೆ. ಮುಷ್ಕರ ನಿರತ ಸಾರಿಗೆ ನೌಕರರಿಗೆ ಧನ್ಯವಾದ ಸಲ್ಲಿಸಿ ನ್ಯಾಯಾಲಯದ ಆದೇಶದಂತೆ ಈ ಕೂಡಲೇ ಸೇವೆಗೆ ಸಿದ್ಧರಾಗಲು ಕರೆ ನೀಡಿರುವ ಜಂಟಿ ಕ್ರಿಯಾ ಸಮಿತಿ ಮುಖಂಡ ಅನಂತ ಸುಬ್ಬರಾವ್.
ಆಯ್ತಾಯ್ತು, 1 ಅವರ್ ಆಯ್ತಾ? ಇಷ್ಟೊತ್ತು ಬರ್ಬೇಕಾಯ್ತಲ್ಲ ಬಸ್. ಯಾವ ಎಲ್ಲಿ ಹೋಗೋದು? ಸಾಲ್ಕಣೆ ಹೋಗೋದಾ? ಬಸ್ ಸ್ಟ್ರೈಕ್ ಇರೋದು ಗೊತ್ತಿದೆ ಅಲ್ಲ? ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಿ? ಅರ್ಧ ತಾಸು. ಎಲ್ಲಿ ಹೋಗೋರು? ಇಲ್ಲೇ ಕಣೆ ಕಾಲೇಜಿಗ. ಹಂಗಾರೆ ಸ್ಟೂಡೆಂಟ್ ಸಮಸ್ಯೆ ಆಗಿದೆ ಹಂಗಾರೆ ಸ್ಟ್ರೈಕಿಂದ. ಎಲ್ಲಿ ಹೋಗೋರು ನೀವು? ಕೇಳದ ಬಸ್ಸಿಗೆ ಕಾಯ್ತಾ ಇದ್ದಾರಲ್ಲ, ಭಾಳ ಹೊತ್ತಾಯ್ತಾ? ಎಲ್ಲಿ ಹೋಗೋರು? ಎಲ್ಲಿ ಹೋಗೋದು? ಆ ಗೋಳಿಮಕ್ಕಿಗ ಬಸ್ ಆಕ್ಚುಲಿ ಎಷ್ಟು ಗಂಟೆ ಬರೋ ಬಸ್ ಅದು? ಈಗ ನೀವು ಭಾಳ ಹೊತ್ತಾಯ್ತಾ ವೇಟ್ ಮಾಡ್ತಾ ಇದ್ದು? ಬಸ್ ಬರ್ತಾ ಅಂತ ಬರ್ತಾ ಅಂತ?
ನಾವು ಗ್ರಾಮ ಪಂಚಾಯತ್ ಹೋಗುವ ಮೇಲೆ ಹೊಣೆಕೇರಿ ಬಸ್ ಇಲ್ಲ. 9 ಗಂಟೆ ಬಸ್ ಇತ್ತಾಗೆ.
ಹಾ, ಬಸ್ ಎಲ್ಲ ಸಮಸ್ಯೆ ಆಗಿದೆ ಹಂಗಾರೆ.
10 ಗಂಟೆ ಡ್ಯೂಟಿ ಜಾಯ್ನ್ ಆಗಬೇಕು, ಬಸ್ ಇಲ್ಲ. ಸಮಸ್ಯೆ ಆಗಿದೆ.
ತಮ್ಮ, ನಿಮ್ಗೂ ಸಮಸ್ಯೆ ಆಗಿದೆ ಬಸ್ ಇಲ್ಲದೆ. ಎಲ್ಲಿ ಹೋಗೋರು ನೀವು? ಯಾವ ಕಾಲೇಜ್? ಮಾರಿಕಮ್ಮಗ. ನಾ ಎಷ್ಟೊತ್ತಾಯ್ತು ಬಸ್ ವೇಟ್ ಮಾಡ್ತಾ ಇದ್ದು? ಆ ಹೇಳ್ರಿ, ಎಷ್ಟೊತ್ತಾಯ್ತು ವೇಟ್ ಮಾಡ್ತಾ ಇದ್ದು? ಎಲ್ಲಿ ಹೋಗೋರು? ಕಾರವಾರ ಹೋಗೋರ? ಬಸ್ ಸ್ಟ್ರೈಕ್ ಇದ್ದು ಗೊತ್ತಿತ್ತ ನಿಮ್ಗೆ? ಗೊತ್ತಿದೆ, ಬಿಡ್ತಾರೆ ಹೇಳಿ ಇದು ಮಾಡಿದ್ರಲ್ಲ ಸರ್. ನಿಮ್ಗೆ ನೀವು ಕಾಯ್ತಾ ಇದ್ದೀರ ಬಸ್ಸಿಗೆ? ಸರ್, ನೀವು ಕಾಯ್ತಾ ಇದ್ದೀರಾ? ಎಷ್ಟೊತ್ತಾಯ್ತು? ಈ ನೌಕರರ ಬೇಡಿಕೆ ಈಡೇರಿಸ್ಬೇಕಾ ಏನು? ಹೌದಲ್ಲ, ಟೈಮ್ ಆಗಿದೆ ಹಂಗಾರೆ ನಿಮ್ಗೆ ಸಮಸ್ಯೆ ಆಗಿದೆ ಈಗ ಬಸ್ ಇಲ್ದೆ. ಮೇಡಮ್, ನಿಮ್ಗೂ ಸರ್? ಹಾ ಹಾ ಮಾಡಿದಾರೆ. ನಿಮ್ ಡಿಸಿ ಹೇಳಿದ್ರೆ ಬಿಡ್ಲಿಕ್ಕೆ ಅಡ್ಡಿಲ್ಲ. ಹಾ, ಹೋಗಿದೆ. ಈಗ ನೀವು ಎಲ್ಲಿ ಹೋಗೋರು?
ಸಾರಿಗೆ ಮುಷ್ಕರ ಪ್ರಶ್ನಿಸಿ ಹೈಕೋರ್ಟ್ಗೆ ಸಲ್ಲಿಸಲಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಮಂಗಳವಾರ ವಿಚಾರಣೆ ನಡೆಸಲಾಯಿತು. ಹೈಕೋರ್ಟ್ ಸಾರಿಗೆ ನೌಕರರ ಮುಷ್ಕರಕ್ಕೆ ಮತ್ತೆ 2 ದಿನ ಬ್ರೇಕ್ ಹಾಕಿ ವಿಚಾರಣೆಯನ್ನು ಆಗಸ್ಟ್ 7ಕ್ಕೆ ಮುಂದೂಡಿದೆ. ಹೀಗಾಗಿ ನಾಳೆಯಿಂದ ಎಂದಿನಂತೆ ಸಾರಿಗೆ ಬಸ್ ಸಂಚಾರ ಇರಲಿದೆ. ಸಾರಿಗೆ ಮುಷ್ಕರ ಪ್ರಶ್ನಿಸಿ ಸಲ್ಲಿಸಿದ್ದ ಪಿಐಎಲ್ಅನ್ನು ಹೈಕೋರ್ಟ್ ವಿಭಾಗೀಯ ನ್ಯಾಯಪೀಠದಲ್ಲಿ ವಿಚಾರಣೆ ನಡೆಸಿತು. ಈ ವೇಳೆ ಮುಷ್ಕರದಿಂದಾಗಿ ಜನಸಾಮಾನ್ಯರಿಗೆ ತೊಂದರೆಯಾಗಿದೆ ಎಂದು ಎಜಿ ಕೋರ್ಟ್ ಗಮನಕ್ಕೆ ತಂದರು ಮತ್ತು ಎಲ್ಲ 4 ಸಾರಿಗೆ ನಿಗಮಗಳ ನೌಕರರ ಸಂಘಕ್ಕೆ ನೋಟಿಸ್ ಜಾರಿ ಮಾಡುವಂತೆ ಸೂಚಿಸಿದ ನ್ಯಾಯಪೀಠ, ಮುಷ್ಕರ ಮುಂದುವರಿಸಿದರೆ ಎಸ್ಮಾ ಅಡಿ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಅವಕಾಶವಿದೆ ಎಂದು ನ್ಯಾಯಾಲಯ ಹೇಳಿದೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಭಾರತದ ಇತಿಹಾಸದಲ್ಲಿ ಅತ್ಯಂತ ದೀರ್ಘಾವಧಿಯ ಗೃಹ ಸಚಿವರಾಗಿ ಹೊಸ ದಾಖಲೆಯನ್ನು ಸೃಷ್ಟಿಸಿದ್ದು, ಈ ಸಾಧನೆಗಾಗಿ ಅಮಿತ್ ಶಾ ಅವರಿಗೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ಎಸ್ ನಾಯ್ಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಅಮಿತ್ ಶಾ ಅವರು ಮೇ 30, 2019ರಿಂದ ಭಾರತದ ಗೃಹ ಸಚಿವರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಗೋವಿಂದ ವಲ್ಲಭ ಪಂತ್ ಮತ್ತು ಲಾಲ್ ಕೃಷ್ಣ ಅಡ್ವಾಣಿಯವರ ದಾಖಲೆಗಳನ್ನು ಹಿಂದಿಕ್ಕಿ ಅತಿ ಹೆಚ್ಚು ಕಾಲ ಗೃಹ ಸಚಿವರಾಗಿ ಸೇವೆ ಸಲ್ಲಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಲಾಲ್ ಕೃಷ್ಣ ಅಡ್ವಾಣಿ ಅವರ 6 ವರ್ಷ 64 ದಿನಗಳ ಹಾಗೂ ಗೋವಿಂದ ವಲ್ಲಭ ಪಂತ್ ಅವರ 6 ವರ್ಷ 56 ದಿನಗಳ ದಾಖಲೆಯನ್ನು ಮುರಿದಿದ್ದಾರೆ. ಪೌರತ್ವ ತಿದ್ದುಪಡಿ ಕಾಯ್ದೆ ಮತ್ತು ರಾಷ್ಟ್ರೀಯ ನಾಗರಿಕ ನೋಂದಣಿ ಅನುಷ್ಠಾನ ಅವರ ಕೆಲವು ಗಮನಾರ್ಹ ಕ್ರಮಗಳಾಗಿವೆ. ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ 370ನೇ ವಿಧಿಯನ್ನು ರದ್ದುಗೊಳಿಸುವಲ್ಲಿ ಶಾ ನಿರ್ಣಾಯಕ ಪಾತ್ರ ವಹಿಸಿದ್ದಾರೆ. ದೈವಜ್ಞ ಸಮಾಜದ ಹಿರಿಯ ಕೊಂಡಿಯಾಗಿದ್ದ ಶ್ರೀಮತಿ ಸರಸ್ವತಿ ದಾಮೋದರ ಶೇಟ್ ಮಂಚಿಕೇರಿ ಇವರು ಇಂದು ವಯೋಸಹಜ ಕಾಯಿಲೆಯಿಂದಾಗಿ ದಿನಾಂಕ ಆಗಸ್ಟ್ 5, 2025ರಂದು ತಮ್ಮ ಸ್ವಗೃಹದಲ್ಲಿ ನಿಧನ ಹೊಂದಿದರು. ಮೃತರು 4 ಪುತ್ರರು, ಈರ್ವರು ಪುತ್ರಿಯರು ಹಾಗೂ ಸೊಸೆಯಂದಿರು, ಅಳಿಯಂದಿರು ಹಾಗೂ ಮೊಮ್ಮಕ್ಕಳು ಮತ್ತು ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ಮೃತರ ಪುತ್ರರೋರ್ವರಾದ ಗಣೇಶ ಶೇಟ್ ಇವರು ಶಿರಸಿಯ ಸುವರ್ಣ ಕೋ ಆಪರೇಟಿವ್ ಸೊಸೈಟಿಯ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಯಲ್ಲಾಪುರ ನಗರದ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಅಕ್ಕನ ಬಳಗ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ವೀರಭದ್ರ ದೇವರಿಗೆ ರುದ್ರಾಭಿಷೇಕ ಹಾಗೂ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯೋಜನಾಧಿಕಾರಿ ಶ್ರೀದೇವಿ ಪಾಟೀಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಶ್ರೀದೇವಿ ಪಾಟೀಲ್ ಅವರು, ಮಕ್ಕಳಿಗೆ ಉತ್ತಮ ಸಂಸ್ಕಾರ ಶಿಕ್ಷಣ ಪಾಲಕರು ನೀಡಬೇಕು ಎಂದು ಹೇಳಿದರು. ವೀರಶೈವ ಲಿಂಗಾಯತ ದೊಡ್ಡ ಸಮುದಾಯವಾಗಿದ್ದು, ಯಾವುದೇ ಕಾರಣದಿಂದ ಹರಿದು ಹಂಚಿ ಹೋಗದಂತೆ ನಾವೆಲ್ಲರೂ ಒಂದೇ ಎಂಬ ಒಗ್ಗಟ್ಟಿನಿಂದ ಮುನ್ನಡೆದರೆ ಸಂಘಟನೆ ಬಲಯುತವಾಗುತ್ತದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷೆ ಪುಷ್ಪಾ ಜೋಗಾರ್ ಶೆಟ್ಟರ್, ಸದಸ್ಯೆ ರತ್ನಾ ಪಾಟೀಲ್, ಸದಸ್ಯರಾದ ಸುಧಾ ಜೋಗಾರ್ ಶೆಟ್ಟರ್, ಸುಮಂಗಲಾ ಅಂಗಡಿ, ಸವಿತಾ ಕವಳಿ, ಶಶಿಕಲಾ ಜಾಲಿಹಾಳ, ಜಯಾ ಶಾನ್ಭಾಗ್, ಗೌರಿ ನಂದೊಳ್ಳಿಮಠ, ಸವಿತಾ ಹಿರೇಮಠ, ಸೌಜನ್ಯ ಅಶ್ವಿನಿ ಅಲ್ಲಯ್ಯನವರಮಠ, ಪ್ರಭಾವತಿ ಗೋವಿ, ರೇಣುಕಾ ಹಿರೇಮಠ, ಸುವರ್ಣ ಹಿರೇಮಠ, ರತ್ನಾ ಜೋಗಾರ್ ಶೆಟ್ಟರ್, ಚಂಪಾ ಹಿರೇಮಠ, ಗೌರಿ ಹಿರೇಮಠ, ಹೇಮಾ ಜೋಗಾರ್ ಶೆಟ್ಟರ್ ಇತರರು ಹಾಜರಿದ್ದರು. ಗ್ರಾಮೀಣ ಮಟ್ಟದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿ ಕುಡಿಯುವ ನೀರಿನ ಸಂಪರ್ಕ ಪಡೆದಿರುವ ಎಲ್ಲ ಮನೆಗಳಿಗೆ ವಾರ್ಷಿಕವಾಗಿ ಏಕರೂಪ ಕರ ಸಂಗ್ರಹಿಸುವ ಬದಲು ನೀರಿನ ಬಳಸುವಿಕೆಗೆ ತಕ್ಕಂತೆ ಮೀಟರ್ ರೀಡಿಂಗ್ ಆಧಾರದ ಮೇಲೆ ಕರ ಸಂಗ್ರಹಿಸುವಂತೆ ಉತ್ತರ ಕನ್ನಡ ಜಿಲ್ಲಾ ಸಿಇಒ ದಿಲೀಷ್ ಶಶಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅವರು ಮಂಗಳವಾರ ಯಲ್ಲಾಪುರ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ನೀಡಿ ಜಲಜೀವನ್ ಮಿಷನ್ ಯೋಜನೆಯಡಿ ಅನುಷ್ಠಾನಗೊಳಿಸಲಾದ ಕಾಮಗಾರಿಗಳನ್ನು ಪರಿಶೀಲಿಸಿದರು.
ತಾಲೂಕಿನ ಕಿರವತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಹೊಸಳ್ಳಿ ಗ್ರಾಮದ ಹದ್ದಿನಸರ ಮಜರೆ, ತೊಟ್ಟೆಲಗುಂಡಿ ಮಜರೆ, ಕಂಚನಳ್ಳಿ ಗ್ರಾಮದ ಸಣ್ಣ ಯಲಹಳ್ಳಿ ಮಜರೆ, ಕಿರವತ್ತಿ ಗ್ರೀನ್ ಸರ್ಕಲ್ ಮಜರೆ, ಕಣ್ಣಿಗೇರಿ ಪಂಚಾಯತ್ ವ್ಯಾಪ್ತಿಯ ಕನ್ನಡಗಲ್ ಗ್ರಾಮದ ಹಿಟ್ಟಿನಬೈಲ್ ಮಜರೆ, ಚಂದಗುಳಿ ಪಂಚಾಯತ್ ವ್ಯಾಪ್ತಿಯ ಉಪಳೇಶ್ವರ ಮಜರೆ, ಇಡಗುಂದಿ ಪಂಚಾಯತ್ ವ್ಯಾಪ್ತಿಯ ಗುಳ್ಳಾಪುರ ಗ್ರಾಮದ ರಾಮನಗರ ಮಜರೆಗಳಲ್ಲಿ ಜೆಜೆಎಂ ಯೋಜನೆಯಡಿ ಸಂಪರ್ಕ ಪಡೆದ ಮನೆ ಮತ್ತು ಶಾಲೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ನೀರಿನ ಪೂರೈಕೆ, ಶುದ್ಧತೆ ಮತ್ತು ಉಪಯೋಗದ ಕುರಿತು ಫಲಾನುಭವಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಯಲ್ಲಾಪುರ ತಾಲೂಕು ಪಂಚಾಯತ್ ಇಒ ರಾಜೇಶ್ ಧನವಾಡ್ಕರ್, ಸಹಾಯಕ ನಿರ್ದೇಶಕ ಮಂಜುನಾಥ್ ಆಗೇರ್, ಎಂಜಿನಿಯರ್ಗಳಾದ ಸತ್ಯಪ್ಪ, ಅಶೋಕ್ ಬಂಟ್, ವೆಂಕಟೇಶ್ ನಾಯ್ಕ್, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.